ಆಗಿರ್ಲಿ, ಏನ್ ಬೇಕಾದ್ರೂ ಪ್ಲೈ ಆಗಿರ್ಲಿ, ಯಾವುದೇ ರೀತಿ ನೀವು ಮೆಟಲ್ ಆಗಿರ್ಲಿ ಅಂಟಿಸೋದಕ್ಕೆ ಸಾಧ್ಯ ಆಗತ್ತೆ. ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿನಲ್ಲಿ ಮಾತ್ರ ಸಿಗ್ತಾ ಇದೆ. ಆರ್ಡರ್ ಮಾಡೋದಕ್ಕೆ ಕೆಳಗಡೆ ಕೊಟ್ಟಿರೋ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಆರ್ಡರ್ ಬುಕ್ ಆಗುತ್ತೆ. ರಿಪೇರ್ಗೋಸ್ಕರ ಒಂದು ಸ್ಟ್ರಾಂಗ್ ಆಗಿರೋ ಗ್ಲೂ ನಿಮ್ಗೋಸ್ಕರ ಅಂತಾನೆ ಹೇಳ್ಬೋದು. ಡ್ರಿಲ್ಲಿಂಗ್ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಸ್ಕ್ರೂ ಹಾಕೋ ಅವಶ್ಯಕತೆ ಇಲ್ಲ. ಸೂಪರ್ ಸ್ಟ್ರಾಂಗ್ ಗ್ಲೂ ನಿಮ್ಗೆ ಸಿಗ್ತಾ ಇದೆ buy one get one free offer ಅಲ್ಲಿ. ಆರ್ಡರ್ ಮಾಡೋದಕ್ಕೆ ಕೆಳಗಡೆ ಕೊಟ್ಟಿರೋ ಬಟನ್ ಪ್ರೆಸ್ ಮಾಡಿ.
ಸರ್ ನೋಡಿ ಸರ್, ಇದು ಆರ್ಡ್ರು ನಾವು ಕೊಟ್ಟಿರೋ ಆರ್ಡ್ರು ಬಂದಿದೆ. ಈ ಬಂದೈತೆ ಅಂದರೆ ಇದು ಯಾವ ಥರ ಫೋರ್ ಟ್ವೆಂಟಿ ಕೆಲಸ ಮಾಡ್ತಾರೆ ಅಂದರೆ, ಇದು ನೋಡಿ ಓಪನ್ ಮಾಡ್ತೀನಿ. ಈಗ ಓಪನ್ನು ನೋಡೋದ್ರಲ್ಲಿ ಎರಡಿದೆ. ಓಕೆ, ಅದು ಓಕೆ, ಎರಡಿದೆ. ಅದು ಬೇರೆ ಏನು ಪೇಪರ್ ಇಲ್ಲ, ಏನಿಲ್ಲ. ಯಾವ ಕಂಪ್ನಿಯಿಂದ ಬಂದಿದೆ ಏನೂ ಇಲ್ಲ. ಮೇಲೆ ಮಾತ್ರ ಅದು ಅದು ಚೈನೀಸ್ ಭಾಷೆಯಲ್ಲಿ ಐತೆ. ಹಾಂ, ಇಂಗ್ಲೀಷಲ್ಲೂ ಇದೆ, ಚೈನೀಸ್ ಭಾಷೆಯಲ್ಲೂ ಇದೆ. ಅದಾದಮೇಲೆ ನೋಡಿ, ಇದು ಎಲ್ಲ ಗಮ್ಮ ಅಂಟಿಸ್ತಾರೆ, ಆದರೆ ಇದು ಯಾವುದು ವರ್ಕ್ ಆಗೋದಿಲ್ಲ. ಅರ್ಥ ಆಯ್ತಾ? ಆವಾಗಲೇ ತೋರಿಸಿದ್ದೇನು, ಇಟ್ಕೆ ಹಾಕ್ತಾನೆ, ಏನೇನೋ ಮಾಡ್ತಾನೆ. ಆ ಥರದ ಸಿಮೆಂಟ್ ಬೇಕಾಗಿಲ್ವಲ್ಲ. ಆದರೆ ಇಲ್ಲಿ ಮಾಡ್ತಾ ಇರೋದು ಫೋರ್ ಟ್ವೆಂಟಿ ಕೆಲಸಗಳು. ಜನಗಳಿಗೆ ನೂರು ಜನ ಮೆಸೇಜ್ ಕಳಿಸ್ತಾರೆ, ಅದರಲ್ಲಿ ಇಬ್ಬರಾದ್ರು ತಗೊಂತಾರೆ. ಒಬ್ಬರ ಹತ್ರ ಬರ್ಬೇಕಾದ್ರೆ ನಾನ್ನೂರು ರೂಪಾಯಿ ಅಂತಾರೆ, ಡೆಲಿವರಿ ಚಾರ್ಜೆಲ್ಲ ಸೇರಿಸಿ. ಆದರೆ ಇವ್ರು ಎಂಥ ಫೋರ್ ಟ್ವೆಂಟಿ ಕೆಲಸ ಮಾಡ್ತಾರೆ ಅಂದರೆ ಜನಗಳಿಗೆ ಬಹಳ ಮೋಸ ಮಾಡ್ತಾರೆ, ಜನಕ್ಕೆ ಬಹಳ ಮೋಸ ಮಾಡ್ತಾರೆ. ಇದಕ್ಕೆ ಯಾವುದು ಕಾನೂನು ರೂಲ್ಸು ರೆಗ್ಯುಲೇಷನ್ ಇಲ್ಲ. ಇದ್ರೂ ಕಣ್ಗಳು ಕಣ್ಣು ಮುಚ್ಕೊಂಡು ಕೂತಿದೆ. ಅರ್ಥ ಆಯ್ತಾ? ಇದನ್ನೆಲ್ಲ ನಾವು ನೋಡಬೇಕು, ದುಡ್ಡು ಜನಗಳು ಹಳ್ಳಕ್ಕೆ ಬೀಳಬೇಕು. ಅರ್ಥ ಆಯ್ತಾ? ಅಲ್ಲಿ ತೋರ್ಸಿ ದೊಡ್ಡ ದೊಡ್ಡ ಆ್ಯಂಗಲ್ಲು ಅದು ಇದು ಯಾವುದು ನೋಡಿ, ಇದು ಎರಡು ಸಲ ಆಗಿ ಟೆನ್ ಮಿನಿಮಮ್ಮು ಒಂದು ದಿವಸ ಬಿಟ್ಟು ಎಂಥದ್ದು ಇಲ್ಲ. ಅದು ಗಮ್ಮು ಅಂಟ್ಕೊಳ್ಳೋದೇ ಇಲ್ಲ, ಅದು ಆ ಥರ ಇದೆ. ಒಬ್ರಿಗೆ ಮೋಸ ಆಗೋದಂತಲ್ಲ, ಇದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಅದೇ ಥರ ಆಗ್ತಾಯಿದೆ ಅದು. ಅರ್ಥ ಆಯ್ತಾ? ಇದನ್ನು ಯಾರೂ ನೀವು ಹಳ್ಳಕ್ಕೆ ಬೀಳಕ್ಕೆ ಹೋಗಬೇಡಿ. ಇದು ವೇಸ್ಟ್, ಈ ಪ್ರಾಡಕ್ಟೇ ವೇಸ್ಟ್, ಗೊತ್ತಾ? ಇದು ಫೋರ್ ಟ್ವೆಂಟಿ ಕೆಲಸ ಮಾಡ್ತಾಯಿದೆ. ನಿಮ್ಮ ಸ್ನೇಹಿತರು ಲಾಸ್ ಆಗಬಾರ್ದು, ನಿಮಗೂ ಫ್ರೆಂಡ್ಸ್ಗೂ ಇದಾಗಬಾರ್ದು ಅಂದರೆ ಒಂದು ದಿವ್ಸದ ಪೇಮೆಂಟ್ ಇದು ನಾನ್ನೂರು ರೂಪಾಯಿ. ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಎಲ್ಲರಿಗೂ thanks.